Cine Kannada YouTube ಚಾನಲ್ಗೆ ಸುಸ್ವಾಗತ. ಆಗಲೇ 2025ರ 6 ತಿಂಗಳುಗಳು ಕಳೆದು ಹೋದವು. ಈ 6 ತಿಂಗಳುಗಳಲ್ಲಿ ಕನ್ನಡದ ಯಾವ ಚಿತ್ರಗಳು ಏನೇನಾದವು ತಿಳಿದುಕೊಳ್ಳೋಣ ಬನ್ನಿ. ಸಂಕ್ರಾಂತಿ ಹಬ್ಬಕ್ಕೆ choomantar ಮತ್ತು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಚಿತ್ರಗಳು ಬಿಡುಗಡೆಯಾದವು. ಎರಡು ಚಿತ್ರಗಳು ಹಿಟ್ ಲಿಸ್ಟ್ ಸೇರಿದವು. ಶ್ರೀನಗರ ಕಿಟ್ಟಿ ಮತ್ತು ರಚಿತಾರಾಮ್ ನಟನೆಯ ಸಂಜು ವೆಡ್ಸ್ ಗೀತಾ 2 ಚಿತ್ರ ಬಿಡುಗಡೆಯಾಗಿ ಸೋತಿತು. ಮರು ಬಿಡುಗಡೆಯಾಗಿ ಈಗ ಸಿನಿಮಾಗಿಂತ ಚಿತ್ರತಂಡದ ನಡುವಿನ ಜಗಳವೇ ಹೆಚ್ಚು ಸುದ್ದಿಯಾಗುತ್ತಿದೆ. ಗಣರಾಜ್ಯೋತ್ಸವಕ್ಕೆ ಬಿಡುಗಡೆಯಾದ ಫಾರೆಸ್ಟ್ ಚಿತ್ರ ಪ್ರೇಕ್ಷಕರನ್ನು ಚೂರು ನಗಿಸಿತು. ರಾಯಲ್ ಮಕಾಡೆ ಮಲಗಿತು. ರುದ್ರ ಗರುಡ ಪುರಾಣ ಚಿತ್ರಕ್ಕೆ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾದರೂ ಸೋತಿತು. ಜನವರಿ ತಿಂಗಳ ಕೊನೆಯಲ್ಲಿ ಬಿಡುಗಡೆಯಾದ ಗಣ ಮತ್ತು ನೋಡಿದ್ರೆ ಏನಂತಾರೆ ಎರಡೂ ಚಿತ್ರಗಳು ಸೋತವು. ಫೆಬ್ರವರಿ ತಿಂಗಳಲ್ಲಿ ಅನೇಕ ಚಿತ್ರಗಳು ಬಿಡುಗಡೆಯಾದವು. ಆದರೆ ಯಾವ ಚಿತ್ರವೂ ಸೌಂಡ್ ಮಾಡಲಿಲ್ಲ. ಮಾರ್ಚ್ ತಿಂಗಳಲ್ಲಿ ಪ್ರಜ್ವಲ್ ನಟನೆಯ ರಾಕ್ಷಸ ಚಿತ್ರ ಬಿಡುಗಡೆಯಾಗಿ ಸೋತಿತು. ಅಪ್ಪು ಚಿತ್ರದ ಮರು ಬಿಡುಗಡೆ ಚಿತ್ರಮಂದಿರಗಳನ್ನು ತುಂಬಿಸಿತು. ಯೋಗರಾಜ್ ಭಟ್ ಅವರ ಮನದ ಕಣಲು ಚಿತ್ರ ನಿರೀಕ್ಷೆ ಹುಟ್ಟಿಸದೆ ಸೋತಿತು. ಏಪ್ರಿಲಲ್ಲಿ ಅಣ್ಣಾವರ ಮೊಮ್ಮಗ ಷಣ್ಮುಖ ಗೋವಿಂದರಾಜ್ ನಿಂಬೆಯ ಬನದ ಮ್ಯಾಗ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು. ಆದರೆ ಶುರುವಿನಲ್ಲೇ ಸೋತರು. ಏಪ್ರಿಲ್ 10ಕ್ಕೆ ನಾಗಭೂಷಣ್ ನಟನೆಯ ವಿದ್ಯಾಪತಿ ನಗಿಸಲು ಬಂದು ನಗಿಸದೆ ಸೋತಿತು. ರಂಗಾಯಣ ರಘು ನಟನೆಯ ಅಜ್ಞಾತವಾಸಿ ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಆದರೆ ಚಿತ್ರತಂಡ ಸರಿಯಾಗಿ ಪ್ರಮೋಷನ್ ಮಾಡದ ಕಾರಣ ಸೋಲಿನ ರುಚಿ ಕಂಡಿತು. ಧನ್ವೀರ್ ನಟನೆಯ ವಾಮನ ಚಿತ್ರ ಪ್ರೇಕ್ಷಕರಿಗೆ ಹಿಂಸೆ ನೀಡಿದರೂ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದಿದ್ದರಿಂದ ದುಡ್ಡು ಮಾಡಿತು. ಏಪ್ರಿಲ್ 18ಕ್ಕೆ ರವಿ ಬಸ್ರೂರು ಪರಿಶ್ರಮದ ಪೌರಾಣಿಕ ಚಿತ್ರ ವೀರಚಂದ್ರಹಾಸ ಬಿಡುಗಡೆಯಾಯಿತು. ಪರಿಶ್ರಮಕ್ಕೆ ಚೂರು ಬೆಂಬಲ ಸಿಕ್ಕಿತು. ಯುದ್ಧಕಾಂಡ ಚಾಪ್ಟರ್ 2 ಚಿತ್ರದ ಗೆಲುವಿನ ಮೂಲಕ ನಟ ಅಜಯ್ ಅವರು ಕಮ್ಬ್ಯಾಕ್ ಮಾಡಿದರು. ಅಣ್ಣಾವರ ಹುಟ್ಟುಹಬ್ಬಕ್ಕೆ ಬಿಡುಗಡೆಯಾದ ಅಣ್ಣಾವರ ಮೊಮ್ಮಗಳ ನಿರ್ಮಾಣದ ಫೈರ್ಫ್ಲೈ ಹಾರದೆ ಸೋತಿತು. ಮೇ ತಿಂಗಳಲ್ಲಿ ಮಡೆನೂರು ಮನು ನಟನೆಯ ಕುಲದಲ್ಲಿ ಕೀಳ್ಯಾವುದು ಚಿತ್ರ ಬಿಡುಗಡೆಯಾಯಿತು. ಚಿತ್ರಕ್ಕಿಂತ ಅವರ ವೈಯಕ್ತಿಕ ವಿಷಯಗಳೇ ಹೆಚ್ಚು ಸುದ್ದಿ ಮಾಡಿದವು. ಜೂನ್ 6ಕ್ಕೆ ಮಾದೇವ ಚಿತ್ರ ಬಿಡುಗಡೆಯಾಯಿತು. ದಶಕಗಳ ಕಾಲ ಗೆಲುವಿಗಾಗಿ ಕಾದಿದ್ದ ವಿನೋದ್ ಪ್ರಭಾಕರ್ ಅವರಿಗೆ ಗೆಲುವನ್ನು ತಂದುಕೊಟ್ಟಿತು. ಜೂನ್ 13ಕ್ಕೆ ದಿಗಂತ್ ನಟನೆಯ ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರ ಬಿಡುಗಡೆಯಾಯಿತು. ವಿಭಿನ್ನ ಕಥೆಯ ಡಾರ್ಕ್ ಕಾಮಿಡಿ ಕಥೆಯ ಈ ಚಿತ್ರ ಮನರಂಜಿಸುವಲ್ಲಿ ಯಶಸ್ವಿಯಾಯಿತು. ಇದು 2025ರ ಮೊದಲಾರ್ಧದಲ್ಲಿ ಬಿಡುಗಡೆಯಾದ ಕನ್ನಡ ಚಿತ್ರಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.